ಕುಟುಂಬದ ಎಲ್ಲ ಅನ್ನದಾತರಿಗೆ ಸ್ವಾಗತ. ನಾನಿದ್ದೀನಿ ಇವತ್ತು Laggere ಒಂದು ಆಲದ ಮರ ರೋಡಲ್ಲಿ. ಸೊ ಯಾಕಪ್ಪ ಇಲ್ಲಿದ್ದೀನಿ ಅಂದ್ರೆ ಕಾಳಿ ಕಬಾಬ್ ಸೆಂಟರ್ಗೆ ನಾನು ಬಂದಿದ್ದೀನಿ. ಸೊ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ನಮ್ಮ R C B match ಇದ್ರೆ ನಮ್ಮ ಕನ್ನಡಿಗರಿಗೆ ಹಾಗೆ ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಕಸ್ಟಮರ್ಗೂ ಬರೀ ಮೂವತ್ತು ರೂಪಾಯಿ ಕೊಡ್ತಾರಂತೆ ಮ್ಯಾಚ್ ಇರುವ ದಿನ ಮಾತ್ರ. ಏನು ಅದು ಬಿಟ್ರೆ ಐವತ್ತು ರೂಪಾಯಿಗೆ ಕಬಾಬ್ ಸ್ಟಾರ್ಟಿಂಗ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಕಾಳಿ ಕಬಾಬ್ ಸೆಂಟ್ರಲ್ಲಿ ಎಷ್ಟೊಂದು ಜನ ಬರ್ತಾರೆ, ತಿಂತಾರೆ, ಟೇಸ್ಟ್ ಮಾಡ್ತಾರೆ ಅಂತ. ಇದು ಸ್ಟಾರ್ಟ್ ಆಗಿದ್ದು ರೀಸೆಂಟ್ಲಿ ಆಗಿದ್ರು ಕೂಡ ಟೇಸ್ಟ್ ಮಾತ್ರ ಬೊಂಬಾಟ್ ಅಂತ ಹೇಳ್ಬೋದು. ಎಸ್, ನಾನು ಕೂಡ ಬಂದಿದ್ದೀನಿ, ಬನ್ನಿ ವಿಸಿಟ್ ಮಾಡೋಣ. ಹಾಗೆ ಇವ್ರ ಹಿನ್ನೆಲೆ ಏನು, ಯಾಕೆ ಈ ಒಂದು ಕನ್ನಡದ ಅಭಿಮಾನ ಯಾಕೆ ಅನ್ನೋದನ್ನ ಎಲ್ಲದನ್ನ ಮಾತನಾಡ್ತಾ ಹೋಗೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ನಕ್ಸಾ ಅಂತ.
ಸರ್ ಕಾಳಿ ಕಬಾಬ್ ಸೆಂಟರ್ ಯಾವಾಗ ಓಪನ್ ಆಗಿದ್ದು ಅಂತ?
ನಮ್ಮ ಒನ್ ಮಂತ್ ಆಯಿತು, ಏಪ್ರಿಲ್ ಏಯ್ಟೀನ್ಗೆ ಓಪನ್ ಆಗಿದೆ.
ಓಪನ್ ಆಗಿದ್ದು. ಸರ್ ಒಂದು ವಿಶೇಷ ಕೇಳ್ಪಟ್ವಿ, R C B match ಇರ್ಬೇಕಾದ್ರೆ ಬರೀ ತರ್ಟಿ ರುಪೀಸಿಗೆ ಕೊಡ್ತೀರಂತೆ, ಬೆಂಗಳೂರಲ್ಲಿ ಎಲ್ಲೂ ಕೊಡಲ್ಲ, ನೀವು ಕೊಡ್ತಿರೋದು ಯಾಕೆ ಅಂತ?
ಮ್ಯಾಮ್ ಆ್ಯಕ್ಚುಲಿ ಅದು ಅರ್ಧ R C B ಮೇಲೆ ಅಭಿಮಾನ, ಇನ್ನರ್ಧ ಕನ್ನಡ ಮೇಲೆ ಪ್ರೀತಿ.
ಓಕೆ
ಇನ್ನು ಸ್ವಲ್ಪ ಪ್ರಮೋಷನ್ ಆಗಲಿ ಅಂತ, ಅದು ಬಿಟ್ಟರೆ ಇನ್ನೇನಿಲ್ಲ ಮೇಡಮ್.
ಓಕೆ ಸರ್, ಅದು ಬಿಟ್ಟು ನಾರ್ಮಲ್ ಆಗಿ ಯಾವ ರೇಟಿಗೆ ಕೊಡ್ತೀರಾ ಅಂತ ಕಬಾಬ್?
ನಾರ್ಮಲಾಗಿ fifty rupees madam, half fifty, full hundred.
Fifty rupees ಕೊಡ್ತೀರಾ. Okay sir, ಕ ಇದು ಕಬಾಬ್ ಮಾಡಬೇಕು ಇದೊಂದು ಕಾನ್ಸೆಪ್ಟ್ ಹೇಗೆ ಬಂತು ಅಂತ?
ಮಾಡ್ತಿರೋ ಕೆಲಸ ಯಾವುದು ಸೆಟ್ ಆಗಿಲ್ಲ. ಓದಿರೋ ತಕ್ಕಂಗೆ ಹೋಗ್ಬೇಕಂತ ಏನಿಲ್ವಲ್ಲ ಜೀವನದಲ್ಲಿ.
ಓಕೆ,
ಏನಾದ್ರು ಚೇಂಜ್ ಮಾಡ್ಕೊಳ್ಳೋಣ, ನೆಮ್ಮದಿಯಾಗಿ ಬದುಕೋಕ್ಕೆ, ಒಬ್ಬನೇ ಯಾರ ಕೈ ಕೆಳಗಡೆ ಇಲ್ದಂಗೆ ದುಡಿಯೋಕ್ಕೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನನಗೆ ಬಂದಿದ್ದ ಐಡಿಯಾ, ದೇವ್ರು ತೋರಿಸಿದ ದಾರಿ.
ಏನು ಓದಿದ್ದೀರಾ ಸರ್ ನೀವು?
Ma'am B Com graduate.
Sir B Com graduate ಆಗಿ ನೀವು ಈ ಒಂದು ಕೆಲಸ ಮಾಡೋದು ನಿಮ್ಗೆ ಏನು ಅನ್ಸಲ್ವಾ ಅಂತ?
ಏನು ಏನು ಅನ್ಸಲ್ಲ ಮೇಡಮ್. ಆ್ಯಕ್ಚುಲಿ ನನಗೆ ಅದಕ್ಕಿಂತ ಇದೇ ಖುಷಿ ಕೊಡ್ತಾಯಿದ್ದೀವಿ.
ಇದೇ ಖುಷಿ ಕೊಡ್ತಾ ಇರೋದು.
ಹಾಂ,
ಯಾಕೆ ಸರ್ ಜಾಬ್ ಬಿಟ್ಟಿರೋದು ಯಾಕೆ ಅಂತ ಇದು ಮಾಡ್ತಾ ಇರೋದು?
ಅದೇ ಮೇಡಮ್, ಒಬ್ರು ಕೈ ಕೆಳಗಡೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಮತ್ತು ಡೈಲಿ ಬೆಳಗ್ಗೆ ಎದ್ದು ಓಡೋಕ್ಕಾಗಲ್ಲ, ಜೀವನ ಪೂರ್ತಿ ಅದೇ ಆಗ್ಬಿಟ್ರೆ ಜೀವನದಲ್ಲಿ ಏನೂ ಇಲ್ಲ ಅಂತ ಅನ್ಸ್ಬಿಡುತ್ತಲ್ಲ, ಅದಕ್ಕೋಸ್ಕರ.
ಓಕೆ ಓಕೆ ಸರ್, ಎಷ್ಟೊಂದು ಜನ ಯೂತ್ಸ್ ಆಗಿರ್ಬೋದು, ಎಷ್ಟೊಂದು ಜನ ಈ ಒಂದು ಹೋಟೆಲ್ ನಡೆಸ್ಬೇಕು, ಒಂದು ಈ ತರ ಒಂದು ಬಿಸ್ನೆಸ್ ಮಾಡ್ಬೇಕು ಅಂತ ಅಂತ ಇರ್ತಾರೆ, ಅಂದ್ ಓದಿರೋ ಕೆಲಸ ಬಂದಿರೋ ಕೆಲಸ ಬಿಟ್ಟು.
ಹೌದು,
ಸೊ ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಅಂಥವ್ರಿಗೆ ಮೇಡಮ್ ಅವ್ರದ್ದು ಏನು ಆಸೆಗಳಿದೆ ಅಚೀವ್ ಮಾಡೋಕ್ಕಾಗೋ ಅಂಥದ್ದನ್ನ ಟ್ರೈ ಮಾಡಿ, ಟ್ರೈ ಮಾಡ್ತಾನೆ ಇರಿ.
ಓಕೆ
ಫ್ರೀ ಸಿಕ್ಕಾದ್ರೂ ಟ್ರೈ ಮಾಡಿ, ಇಲ್ಲ ಫ್ರೀ ಮಾಡ್ಕೊಂಡಾದ್ರೂ ಟ್ರೈ ಮಾಡಿ.
ಓಕೆ
ಒಂದು ಯಾರು ಗೊತ್ತು ಆಗ್ ಆಗ್ಬಹುದು ಅಂತ ನಾನು ಹೇಳ್ಬೋದು.
ಓಕೆ ಸರ್, ಎಷ್ಟೊಂದು ಜನ ಎದುರ್ತಾರೆ ಕೂಡ. ಹಾ
ಎದುರುತ್ತಾರೆ ಮೇಡಮ್, ನಾನು ಎದುರುತ್ತಿದ್ದೆ ಎದುರುತ್ತಿದ್ದೆ ಯಾರು ನಿಮ್ಗೆ ಧೈರ್ಯ ತುಂಬಲ್ಲ, ನಿಮಗೆ ನೀವೇ ಧೈರ್ಯ ತುಂಬ್ಕೋಬೇಕು.
ಓಕೆ
ಧೈರ್ಯ ತುಂಬಿದ್ರೂ ಏನು ಸ್ವಲ್ಪ ಜನ ಫ್ರೆಂಡ್ಸು ಫ್ಯಾಮಿಲಿ ಹೇಳೋಕ್ಕಾಗಲ್ಲ ಮೇಡಮ್, ನಿಮ್ಗೆ ನೀವೇ ಧೈರ್ಯ ತುಂಬ್ಕೋಬೇಕು ನನ್ನ ಪ್ರಕಾರ.
ಓಕೆ ಸರ್, ಕಬಾಬ್ ಮಸಾಲೆ ಎಲ್ಲ ಹೇಗೆ ಅಂತ ಹೋಮ್ ಮೇಡ್ ಇರುತ್ತಾ, ಏನ್ ಮಾಡ್ತೀರಾ?
ಎಲ್ಲ ಒಮ್ಮೆ ಮೇಡಮ್, ಹಿಂದೆ ಅಂಗಡಿ ಇದೆ, ಅಂಗಡಿಲೇ ಬೆಳಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬರ್ತೀನಿ, ಎಲ್ಲ ರೆಡಿ ಮಾಡ್ತೀನಿ, ಸಾಯಂಕಾಲ ಓಪನ್ ಮಾಡ್ತೀನಿ.
ಹ್ಮ್ ಓಕೆ ಸರ್, ಜನ ಎಷ್ಟು ಹೆಂಗ್ ಬರ್ತಾರೆ ಸರ್? ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗ್ತಾರೆ ಜನ ಹೆಂಗೆ?
ನಮ್ಮ ಜನ ನನಗೆ ಕಸ್ಟಮರ್ಸು ಶುರು ಆಗೋದೇ ಆಲ್ಮೋಸ್ಟು ಏಯ್ಟ್ ತರ್ಟಿ ಮೇಲೆ, ಸೆವೆನ್ ತರ್ಟಿ ಮೇಲೆ.
ಏಯ್ಟ್ ತರ್ಟಿ ಸೆವೆನ್ ತರ್ಟಿ ಮೇಲೆ.
ಹಾಂ,
ಸರ್ ರೆಸ್ಪಾನ್ಸ್ ಎಲ್ಲ ಹೇಗಿದೆ ಅಂತ?
ರೆಸ್ಪಾನ್ಸ್ ಚೆನ್ನಾಗಿದೆ ಮೇಡಮ್, ಏನಿಲ್ಲ
ಚೆನ್ನಾಗಿದೆ. ಜನ ಏನಾದ್ರು ಹೇಳಿದಾರ ಟೇಸ್ಟ್ ಮಾಡ್ಬಿಟ್ಟು
ಏನಿಲ್ಲ ಮೇಡಮ್, ಆ ಥರದ್ದೇನಿಲ್ಲ. ನಾನು ಇನ್ನೂ ಫ್ರೆಷರ್ ಆದ್ರೂ ಈ ಫೀಲ್ಡಲ್ಲಿ ಚೆನ್ನಾಗಿ ಮಾಡ್ತಿದ್ದೆ, ಇನ್ನೂ ಇಂಪ್ರೂವ್ ಮಾಡು, ಇನ್ನೂ ಚೆನ್ನಾಗಿ ಬರುತ್ತೆ ಅಂತ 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 ನೆಗೆಟಿವ್ ರಿವ್ಯೂ ಯಾರು ಏನು ಹೇಳಿಲ್ಲ.
ಚೆನ್ನಾಗಿದೆ ಏನಾದ್ರು ಹೇಳಿದಾರ? Okay okay sir, family support ಹೇಗಿದೆ ಅಂತ? ಈ ನೀವು ಕೆಲಸ ಅಂದ್ರೆ ಜಾಬ್ ಬಿಟ್ಟು ಈಗ ಮಾಡೋದು ಅವ್ರಿಗೆ ಓಕೆ ಇದೆಯಾ ಈಗ ಅಂತ?
ಇವಾಗ ಮಾಡ್ತಿದ್ದಾರಲ್ಲ ಮೇಡಮ್, ಓಕೆ ಅಂತ ಅಂದಿದ್ದಾರೆ ಸದ್ಯಕ್ಕೆ.
ಓಕೆ
ಸ್ಟಾರ್ಟಿಂಗ್ ಬೇಡ ಅಂತ ಅಂತಿದ್ರು, ಕೆಲಸ ಹುಡುಕು ಓದಿರೋ ತಕ್ಕಂಗೆ ಅಂತ. ನಾನು ಬಲವಂತ ಮಾಡಿ ಮಾಡಿದೆ, ಇವಾಗ ಒಪ್ಕೊಂಡಿದ್ದಾರೆ.
ಸರ್, ಮುಂಚೆ ಏನು ಮಾಡ್ತಾ ಇದ್ರಿ ಸರ್ ಇವಾಗ ಇದ್ಬಿಟ್ಟು? ಅದಂದ್ರೆ ಜಾಬ್ ಮಾಡ್ಕೊಂಡಿದ್ರಾ ಇಲ್ಲ ಹೇಗೆ?
Ma'am I T M N ಸಿಲಿ work ಮಾಡ್ತೀವಿ.
ವರ್ಕ್ ಮಾಡ್ತಾ ಇದ್ರಿ, ಅದು ಬಿಟ್ಟು ಈಗ ನೀವು ಓನಾಗಿ ಮಾಡ್ಕೊಂಡಿರೋದು.
ಹಾಂ ಹಾಂ ಮೇಡಮ್.
ಓಕೆ ಸರ್, ಇದು ಟೈಮಿಂಗ್ಸ್ ಎಲ್ಲ ಹೇಗೆ ಅಂತ?
ಫಿಫ್ಟಿ ನೂರು ಗ್ರಾಮ್ ಐವತ್ತು. ಟೈಮಿಂಗ್ಸ್ ಮೇಡಮ್ ಸಂಜೆ ಫೈವ್ ತರ್ಟಿಯಿಂದ night eleven o'clock eleven P eleven P ಎಮ್ವರೆಗೂ. Okay sir, location ಹೇಗೆ ಬರುತ್ತಂತೆ? Location Parvathi Nagar, Aladmara road, near M E S English high school, opposite Med Plus.
Place ಇದೆ, ಅಲ್ಲಿ ಬಂದರೆ ನಿಮ್ದು ಆರಾಮಾಗಿ ಸಿಗ್ ಕಾಳಿ ಕಬಾಬ್ ಸೆಂಟರ್ ಸಿಗ್ಬಿಡತ್ತೆ.
ಹಾಂ ಮೇಡಮ್ ಹಾಂ ಮೇಡಮ್.
ಸರ್, ನಾವು ಒಂದು ವಿಷಯ ಕೇಳ್ಪಟ್ವಿ, ಒಂದು ಆ್ಯಕ್ಟಿಂಗ್ ನಿಮ್ಗೊಂದು ಇದೆ, ಮೊದಲಿಂದ ಮಾಡಬೇಕು ಈ ಥರ ಅಂತ, ಅದು ಹೇಗೆ ಬಂತು ಅಂತ ನಿಮಗೆ?
ಇಲ್ಲ ಮೇಡಮ್, ಅದು ನಮಗೆ ಕನ್ನಡ ಫಿಲಮ್ ನೋಡ್ತಾ ನೋಡ್ತಾ ಉಟ್ಕೊಂಡಿರೋದು ಅದು ಆಸೆ.
ಓಕೆ
ನಾವು ಕನ್ನಡ ಅಂದರೆ ತುಂಬ ಇಷ್ಟಪಡ್ತೀವಿ, ಕನ್ನಡ ಆ್ಯಕ್ಟರ್ಸ್ನೂ ಅಷ್ಟೇ ಇಷ್ಟಪಡ್ತೀವಿ. ಹಾಗಾಗಿ ನಮಗೆ ಏನೋ ಒಂದು ಅಚೀವ್ ಮಾಡಬೇಕು ಆ ಫೀಲ್ಡಲ್ಲೂ ಅಂತ ಆಸೆ ಇದೆ.
ಓಕೆ.
ನೋಡೋಣ ಮೇಡಮ್.